ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಕೃಷಿಯಲ್ಲಿ ಹಿಡಿತವಿಲ್ಲದ ರಾಸಾಯನಿಕ ಗೊಬ್ಬರ ಮತ್ತು ಪೀಡೆನಾಶಕಗಳನ್ನ ಬಳಕೆ ಮಾಡಿ ಭೂತಾಯಿ ಒಡಲಿಗೆ ವಿಷ ತುಂಬಿಸ್ತಿದ್ದಾನೆ ರೈತ. ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಉಪಯೋಗಿಸಿ ಅಂತ ತಜ್ಞರು ಹೇಳಿದ್ರೂ ಕೂಡ ಅದೆಷ್ಟೋ ರೈತರ ತಲೆಗೆ ಇದು ಹೋಗ್ತಾ ಇಲ್ಲ. ಇದರ ಪರಿಣಾಮ ಏನಾಗ್ತಿದೆ ಅಂತ ನಿಮ್ಗೆ ಗೊತ್ತು. ಇತ್ತ ಮಣ್ಣಿನ ಆರೋಗ್ಯ ಹಾಳು, ಅತ್ತ ಜೇಬು ಸಹ ಖಾಲಿ ಖಾಲಿ, ಬರೀ ಸಾಲ. ಇದೆಲ್ಲವನ್ನ ಅನುಭವಿಸಿದ ಮೇಲೆ ಕೆಲ ರೈತರು ಎಚ್ಚೆತ್ಕೊಂಡಿದ್ದಾರೆ. ಸಾವಯವ ಕೃಷಿ, ನೈಸರ್ಗಿಕ ಕೃಷಿಯತ್ತ ಹೆಜ್ಜೆ ಇಡ್ತಾ ಇದ್ದಾರೆ. ಅಂಥವ್ರಲ್ಲೊಬ್ರು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಬಿಳಿಗೆರೆ ಗ್ರಾಮದ ಈ ನಮ್ಮ ಗಂಗಾಧರ ಮೇಷ್ಟ್ರು. ಗಂಗಾಧರ ಅವರು ಈ ಮುಂಚೆ ಶಿಕ್ಷಕ ವೃತ್ತಿಯಲ್ಲಿ ಇದ್ದದ್ರಿಂದ ಊರಲ್ಲೆಲ್ಲ ಮೇಷ್ಟ್ರು ಅಂತಾನೆ ಫೇಮಸ್ಸು. ಇವರ ಕೃಷಿ ಮಾತ್ರವಲ್ಲ, ಇವರ ಜೀವನ ಕ್ರಮ ಕೂಡ ಅಷ್ಟೇ ವಿಶಿಷ್ಟ. ಎಲ್ಲವೂ ಸಾವಯವಮಯ. ಆಹಾರವೇ ಔಷಧಿ ಅಂತ ನಂಬಿದವರು. ಅಷ್ಟೇ ಅಲ್ಲ, ಪಾರಂಪರಿಕ ವೈದ್ಯ ಪದ್ಧತಿಯಲ್ಲೂ ಸಿದ್ಧಹಸ್ತರು. ಹೀಗಿರುವಾಗ ನಮ್ಮ ಗಂಗಾಧರ ಮೇಷ್ಟ್ರು ಕಳೆದ ಹಲವು ವರ್ಷಗಳಿಂದ ತಮ್ಮ ತೋಟಕ್ಕೂ ಸಹ ಯಾವುದೇ ರಾಸಾಯನಿಕಗಳನ್ನ ಉಪಯೋಗ ಮಾಡ್ತಾ ಇಲ್ಲ. ಏನಿದ್ರೂ ಹಟ್ಟಿಗೊಬ್ಬರ, ಕುರಿಗೊಬ್ಬರ, ಹಸಿರೆಲೆ ಗೊಬ್ಬರ, ಜೀವಾಮೃತ ಇಷ್ಟೇ. ಜೊತೆಗೆ ಇತ್ತೀಚಿನ ಮೂರ್ನಾಲ್ಕು ವರ್ಷಗಳಿಂದ ಶುರುವಾಗಿದ್ದೇ ದ್ರವರೂಪದ ಈ ಗೋಕೃಪಾಮೃತದ ಬಳಕೆ.
ಇದು gokrupamrutha jala. ನಾನು ಈ ಜಲವನ್ನು ಈಗ ಮೂರು ವರ್ಷ ಹತ್ತತ್ರ ನಾಲ್ಕು ವರ್ಷದಿಂದ ಇದನ್ನು ನಾನು ನನ್ನ ತೋಟಕ್ಕೆ, ಜಮೀನಿಗೆ ಬಳಸ್ತಾ ಇದ್ದೀನಿ. ಇದನ್ನು ಬಳಸೋದ್ರಿಂದ ತುಂಬ ನನಗೆ ಲಾಭದಾಯಕ, ಕಡಿಮೆ ಖರ್ಚಿನಲ್ಲಿ ತುಂಬ ನಮಗೆ ಒಳ್ಳೆಯ ಒಂದು ಇಳುವರಿ ಬರ್ತಾಯಿದೆ. ಮೂಲ ದ್ರಾವಣ ಇದು ಗುಜರಾತಿನ ಸುತಾರಿಯ ಗುರುಗಳಿಂದ ಇದು ಬಂತು. ಆದರೆ ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಇದನ್ನು ನಮ್ಮ ಇಡೀ ಪ್ರಾಂತ್ಯಕ್ಕೆ ಇದನ್ನು ಹಂಚುವ ಒಂದು ಮಹತ್ತರವಾದಂಥ ಕೆಲಸವನ್ನು ಅವರು ಕೈಗೊಂಡಿದ್ದಾರೆ.
ಹೌದು, ಈ ಗೋಕೃಪಾಮೃತದ ಮೂಲ ಸಂಶೋಧಕರು ಗುಜರಾತಿನ ಅಹಮದಾಬಾದ್ನಲ್ಲಿರುವ ಬನ್ಸಿ ಗಿರ್ ಗೋಶಾಲೆ ಸಂಸ್ಥಾಪಕರಾದ ಗೋಪಾಲ್ ಸುತಾರಿಯಾ. ಇದಕ್ಕೆ ಕರ್ನಾಟಕದಲ್ಲಿ ಹೆಚ್ಚಿನ ಪ್ರಚಾರ ನೀಡಿ ಇದರ ಬಗ್ಗೆ ರೈತರಲ್ಲಿ ಅರಿವು ಮೂಡಿಸ್ತಾ ಇರೋದು ಕನ್ನೇರಿ ಮಠದ ಶ್ರೀ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು.
ಗೋಕೃಪಾಮೃತ ಅನ್ನೋದು ಒಂದು ಬ್ಯಾಕ್ಟೀರಿಯಲ್ ಕಲ್ಚರ್. ಇದರಲ್ಲಿ ಮಿಲಿಯನ್ ಗಟ್ಟಲೆ ಹಲವು ಬಗೆಯ ಉಪಯುಕ್ತ ಬ್ಯಾಕ್ಟೀರಿಯಾಗಳಿವೆ. ಈ ಗೋಕೃಪಾಮೃತ ಬೆಳೆಯಲ್ಲಿ ರೋಗನಿರೋಧಕ ಶಕ್ತಿಯನ್ನ ತುಂಬೋದಲ್ಲದೆ ಬೆಳೆ ವರ್ಧಕವಾಗಿ ಕೆಲಸ ಮಾಡುತ್ತೆ. ಇದರ ತಯಾರಿಕೆ ಮತ್ತು ಬಳಕೆ ವಿಧಾನ ಕೂಡ ಸುಲಭ.
ಇದನ್ನು ಮಾಡುವ ವಿಧಾನ, ಮೊದಲು ಇದನ್ನು ಮೂಲ ಮದರ್ ಕಲ್ಚರ್ ಒಂದು ಲೀಟ್ರ್ ನಮಗೆ ಕೊಡ್ತಾರೆ. ಈ ಒಂದು ಲೀಟ್ರ್ ದ್ರಾವಣ ತಂದು ಎರಡು ಇನ್ನೂರು ಲೀಟ್ರು ಡ್ರಮ್ಮಿಗೆ ಇದನ್ನು ಮಿಶ್ರಣ ಮಾಡಬೇಕು. ಆ ಒಂದು ಲೀಟ್ರು ಮದರ್ ಕಲ್ಚರಿಗೆ ಎರಡು ಕೆ ಜಿ ಸಾವಯವ ಬೆಲ್ಲ ಶುದ್ಧ, ಇನ್ನು ಎರಡು ಲೀಟ್ರು ದೇಶಿ ಹಸುವಿನ ಅಂದರೆ ನಮ್ಮ ಸ್ವದೇಶಿ ಆಕಳದ ಮಜ್ಜಿಗೆ, ಅಂದರೆ ಹುಳಿ ಬರದೇ ಇರ್ತಕ್ಕಂಥ ಎರಡು ದಿವಸದ ಒಳಗೆ ಕಡಿದಿರ್ತಕ್ಕಂಥ ಮಜ್ಜಿಗೆಯನ್ನು ಮಿಶ್ರಣ ಮಾಡಿ ಇದನ್ನು ಈ ಡ್ರಮ್ಮಿನಲ್ಲಿ ಕಲೆ ಹಾಕಿ ಯಾವುದೇ ಲೋಹದ ವಸ್ತುಗಳು ಇದಕ್ಕೆ ತಾಗದ ಹಾಗೆ ನೋಡ್ಕೋಬೇಕು. ಕಡ್ಡಿಯಿಂದ ಇದನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಐದರಿಂದ ಆರು ದಿವಸ ಅಥವಾ ಏಳು ದಿವಸ ಇದನ್ನು ತಿರುಗಿಸಿ ಏಳನೇ ದಿವಸಕ್ಕೆ ಇದು ಕಲ್ಚರ್ ರೆಡಿ ಆಗುತ್ತೆ. ಇದನ್ನು ಖಾಲಿ ಜಮೀನಿಗೆ ಒಂದು ಎಕರೆಗೆ ಎರಡು ಸಾವಿರ ಲೀಟ್ರ್ ಸ್ಪ್ರೇ ಮಾಡ್ಬೋದು. ಇನ್ನು ತರಕಾರಿಗಳಿಗೆ ಪ್ರತಿ ವಾರಕ್ಕೆ ಅಂದರೆ ಏಳು ದಿವಸಕ್ಕೆ ಎರಡು ಲೀಟ್ರು ಈ ಗೋಕೃಪಾಮೃತ, ಇನ್ನು ಹದಿನಾಲ್ಕು ಲೀಟ್ರು ನೀರಿಗೆ ಆ ಡ್ರಮ್ಮಿಗೆ ಅದನ್ನು ಮಿಶ್ರಣ ಮಾಡಿ ಇದನ್ನು ಸ್ಪ್ರೇ ಮಾಡ್ಬೋದು ಮತ್ತು ಬುಡಕ್ಕೂ ಕೊಡುವುದು. ಇನ್ನು ಮರಗಳಿಗೆ ಈ ಅಡಿಕೆ ಗಿಡಕ್ಕೆ ಇದನ್ನು ಸುತ್ತು ಐದರಿಂದ ಆರು ಲೀಟ್ರು ಹಾಕ್ತಾಯಿದ್ದೀನಿ. ತೆಂಗಿನ ಮರಗಳಿಗೆ ಎಂಟರಿಂದ ಹತ್ತು ಲೀಟ್ರು ಸುತ್ತು, ಅಂದರೆ ಪ್ರತಿ ಎರಡು ತಿಂಗಳಿಗೊಂದು ಸರಿ, ಅರವತ್ತು ದಿವಸಕ್ಕೊಂದು ಸರಿ ಇದನ್ನು ಕೊಡ್ತಾ ಬಂದಿದ್ದೀನಿ. ಇದರಿಂದ ಕೊಡೋದ್ರಿಂದ ಹೆಚ್ಚು ಎರೆಹುಳುಗಳು ಉತ್ಪತ್ತಿ ಇದ್ದಾವೆ ಈ ನಮ್ಮ ಜಮೀನಿನಲ್ಲಿ. ಆನಂತರ ಇಳುವರಿ ನೋಡ್ಬೋದು. ಈ ಲಿಂಬೆ ಗಿಡ ಆಗಲಿ, ಈಗ ಬಂದಿರತಕ್ಕಂಥದ್ದು ಎಲ್ಲ ಇದು ಗೋಕೃಪಾಮೃತವನ್ನು ನಾನು ಬಳಸೋದ್ರಿಂದನೇ ಇದು ತುಂಬ ನಮಗೆ ಪ್ರಯೋಜನಕಾರಿಯಾದಂಥ ಒಂದು ದ್ರಾವಣ ಇದು.
ನೀವು ಈ ಮದರ್ ಕಲ್ಚರನ್ನ ಒಂದು ಬಾರಿ ತಗೊಂಡ್ ಬಂದ್ರೆ ಎಷ್ಟು ವರ್ಷವಾದ್ರೂ ಬಳಕೆ ಮಾಡಬಹುದು. ಆದ್ರೆ ಗುಣಮಟ್ಟ ಕಾಪಾಡೋದು ಮುಖ್ಯ. ಪ್ರಮುಖವಾಗಿ ದೇಸಿ ಹಸುವಿನ ಹಾಲಿನಿಂದ ತಯಾರಿಸಿದ ಮಜ್ಜಿಗೆ ಮತ್ತು ಸಾವಯವ ಬೆಲ್ಲವನ್ನೇ ಬಳಸ್ಬೇಕಂತೆ. ಇದು ಹಲವಾರು ಸಾವಯವ ಕೃಷಿಕರ ಅಭಿಪ್ರಾಯ ಕೂಡ.
ಈ ಗೋಕೃಪಾಮೃತದ ಇನ್ನೊಂದು ವಿಶೇಷತೆ ಏನಂತಂದರೆ, ನೀವು ಒಂದು ಸರಿ ಇದನ್ನು ತೊಗೊಂಡೋದರೆ ಇಡೀ ನಿಮ್ಮ ಜೀವನ ಪರ್ಯಂತರ ಈ ದ್ರಾವಣವನ್ನು ನೀವು ಕಾಕ ಕಾಪಾಡ್ಕೋಬೋದು. ಹೇಗೆ ಅಂತಂದರೆ, ಇದನ್ನು ತೊಗೊಂಡೋದ್ಮೇಲೆ ಇದು ಆರು ದಿವಸಕ್ಕೆ ಇದು ತಯಾರಾಗುತ್ತೆ. ರೆಡಿ ಆದ ಮೇಲೆ ನಿಮಗೆ ಅನಾನುಕೂಲ ಏನೋ ಇದನ್ನು ಭೂಮಿಗೆ ಅಥವಾ ನಿಮ್ಮ ಬೆಳೆಗಳಿಗೆ ಇದನ್ನು ಹಾಕೋಕ್ಕೆ ಆಗದೇ ಇದ್ದಾಗ ನಲವತ್ತೈದು ದಿವಸ ಆದಮೇಲೆ, ಅಂದರೆ ಒಂದೂವರೆ ತಿಂಗಳ ನಂತರ ಮತ್ತೆ ಇದಕ್ಕೆ ನಾವು ಎರಡು ಕೆ ಜಿ ಬೆಲ್ಲ, ಎರಡು ಲೀಟ್ರ್ ಮಜ್ಜಿಗೆ, ಬೆಳಗ್ಗೆ ಮತ್ತು ಸಾಯಂಕಾಲ ಐದು ದಿವಸ ಇದನ್ನು ಮಿಶ್ರಣ ಮಾಡಿ ಆರನೇ ದಿವಸಕ್ಕೆ ಇದು ಮತ್ತೆ ರೆಡಿ ಆಗುತ್ತೆ. ಇದು ಈ ರೀತಿ ಇದನ್ನು ಕಾಪಾಡ್ಕೊಂಡು ಹೋಗ್ಬೋದು. ಇದು ಹಾಳಾಗೋ ಪ್ರಶ್ನೆಯೇ ಇಲ್ಲ. ಜೀವನ ಪರ್ಯಂತರ ಈ ಕಲ್ಚರು ನಿಮ್ಮ ಹತ್ರ ಇರುತ್ತೆ. ಇನ್ನೂರು ಲೀಟ್ರ್ ಎರಡು ಕೆ ಜಿ ಬೆಲ್ಲ ಅಷ್ಟೇ ಖರ್ಚು ಇದಕ್ಕೆ.
ಇನ್ನು ಮಜ್ಜಿಗೆ ಮನೆಯಲ್ಲೇ ನಾಟಿ ಹಸುನೇ ಬೇಕು. ಎಮ್ಮೆ ಮಜ್ಜಿಗೆ ಆಗಲಿ, ಆ ನಂತರ ಜರ್ಸಿ ಎಚ್ ಎಫಿಂದಾಗಲಿ ಯಾವುದೇ ಇಲ್ಲ, ನಮ್ಮ ದೇಶಿ ಹಸಿನ ಮಜ್ಜಿಗೆ ಮತ್ತು ಸಾವಯವ ಬೆಲ್ಲನೇ ಆಗಬೇಕು. ನೀವು ಪರೀಕ್ಷೆ ಮಾಡಿ ಬೇರೆದ್ರಾಗ ಒಂದು ನೀವು ಟೆಸ್ಟ್ ಮಾಡ್ಬೋದು. ಮಾಮೂಲಿ ಅಂಗಡಿಯಲ್ಲಿ ಸಿಗ್ತಕ್ಕಂಥ ಬೆಲ್ಲ ಅಥವಾ ಎಮ್ಮೆದು ಅಥವಾ ಇದೇ ದೇಶಿ ಹಸಿನ ಹುಳಿ ಮಜ್ಜಿಗೆ ಹಾಕಿದರೂ ಕೂಡ ಇದು ಎರಡೇ ದಿವಸದಲ್ಲಿ ಈ ಕಲ್ಚರು ತನ್ನ ಕೆಲಸವನ್ನು ಮಾಡಲ್ಲ, ಕೆಟ್ಟೋಗುತ್ತೆ.
ಅಂದಹಾಗೆ ದ್ರವರೂಪದ ಈ ಗೋಕೃಪಾಮೃತವನ್ನ ಯಾವುದೇ ಕಾರಣಕ್ಕೂ ದುಡ್ಡಿಗೆ ಮಾರಾಟ ಮಾಡುವಂತಿಲ್ಲ. ಉಚಿತವಾಗಿಯೇ ಆಸಕ್ತ ರೈತರಿಗೆ ನೀಡಬೇಕು ಅಂತಾರೆ ಗಂಗಾಧರ್.
ಇನ್ನು ಈ ಗೋಕೃಪಾಮೃತ ನಾವು ಬಳಸುವುದು ಮತ್ತು ಇದನ್ನು ಪಾಲನೆ ಮಾಡುವ ನಿಯಮ ಹೇಗಂತಂದರೆ, ಈ ಡ್ರಮ್ಮು ನೆರಳಲ್ಲೇ ಇರಬೇಕು. ಇದನ್ನು ಸಂಪೂರ್ಣ ಕ್ಯಾಪನ್ನು ಮುಚ್ಚಿರಬಾರ್ದು, ಜೀವಾಣುಗಳು ಸತ್ತೋಗ್ತವೆ. ಓಪನ್ ಆಗಿ ಅಥವಾ ಈ ರೀತಿ ಸೊಳ್ಳೆ ಪರದೆ ಮುಚ್ಚಿರಬೇಕು. ಆ ನಂತರ ನಾವು ಬೇರೆ ರೈತರಿಗೆ ಕೊಡುವಾಗ ಇದನ್ನು ಮುಚ್ಚಳವನ್ನು ಕಂಪ್ಲೀಟ್ ಮುಚ್ಚಿ ಕೊಡೋಂಗಿಲ್ಲ. ಇದನ್ನು ಇವಾಗ ಕೊಡಬೇಕಾದ್ರೆ ನಾವು ಈ ಡಿಬ್ಬಿಗೆ ಒಂದು ತೂತು ಹೋಲ್ ಮಾಡಿ ಕೊಡಬೇಕು. ಅಂದರೆ ಗಾಳಿ ಆಡಬೇಕು, ಆವಾಗ ಜೀವಾಣುಗಳು ಜೀವಂತವಾಗಿರ್ತವೆ. ಆ ನಂತರ ಇದನ್ನು ಯಾವುದೇ ಕಾರಣಕ್ಕೂ ರೈತರ ಆಸೆಗಾಗಿ ಇದನ್ನು ಮಾರುವಂತಿಲ್ಲ. ರೈತ ಬಾಂಧವರಲ್ಲಿ ನನ್ನ ಒಂದು ಕಳಕಳಿಯ ವಿನಂತಿ, ದಯವಿಟ್ಟು ನೀವು ಈ ನಿಮ್ಮ ನಾ ಈ ಭೂಮಿ ತಾಯಿಗೆ ಈ ವಿಷ ಉಣಿಸದೆ ಈ ಅಮೃತವನ್ನು ಉಣಿಸಿ ಭೂಮಿಯನ್ನು ನಾವು ಕಾಪಾಡಿಕೊಂಡು ಬರಬೇಕು. ನೀವು ಯಾರಾದರೂ ಬೇಕಾದರೆ ನನ್ನ ಸಂಪರ್ಕಕ್ಕೆ ಬಂದರೆ ಈ ನಿಮಗೆ ಪ್ರತಿ ಬರುವಾಗ ಎರಡು ಲೀಟ್ರು ಅಥವಾ ಐದು ಲೀಟ್ರು ನೀವು ಬರ್ ಎಷ್ಟು ಬೇಕೋ ಅಷ್ಟು ಖಾಲಿ ಕ್ಯಾನ್ ಅಂತಂದರೆ ನಿಮಗೆ ತಲುಪಿಸುವ ವ್ಯವಸ್ಥೆ ನಾನು ಮಾಡ್ತಾಯಿದ್ದೀನಿ. ಇವತ್ತಾಗಲೇ ಒಬ್ಬರು ಬರ್ತಾಯಿದ್ದಾರೆ, ಅವ್ರಿಗೇ ಇದು ಎರಡು ಲೀಟ್ರು ಇವತ್ತು ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ನನ್ನ ಸಂಪರ್ಕ ಸಂಖ್ಯೆ double nine zero one nine five seven double six one, Tiptur taluk, Biligere.
ನೋಡಿದ್ರಲ್ವಾ, ಅತೀ ಕಡಿಮೆ ಖರ್ಚಿನಲ್ಲಿ ತಯಾರಿಸಬಹುದಾದ ಈ ಗೋಕೃಪಾಮೃತವನ್ನ ರೈತರು ಯಾಕೆ ಒಂದ್ಸಲ ಬಳಕೆ ಮಾಡಿ ನೋಡ್ಬಾರ್ದು? ಇದರಿಂದ ಭೂಮಿಯ ಆರೋಗ್ಯ ಚೆನ್ನಾಗಿರುತ್ತೆ, ಅಲ್ಲದೆ ರಾಸಾಯನಿಕಗಳ ಮೇಲಾಗುವ ದುಂದುವೆಚ್ಚ ಕೂಡ ತಪ್ಪುತ್ತೆ ಅಲ್ವಾ?